ನಮಸ್ಕಾರ ವೀಕ್ಷಕರೇ, ಸದಾ ಗಲಭೆಯಿಂದ ಸುದ್ದಿಯಾಗೋ ಮಮತಾ ಆಡಳಿತ ಇರೋ ಪಶ್ಚಿಮ ಬಂಗಾಳದಿಂದ ಮತ್ತಷ್ಟು ಆಘಾತಕಾರಿ ಹಾಗೂ ಅಸಹ್ಯಕರ ಸುದ್ದಿಗಳು ಬರ್ತಾ ಇದೆ. ಹಬ್ಬದ ಆಚರಣೆ ನೆಪದಲ್ಲಿ ದುಷ್ಕರ್ಮಿಗಳು ದೇಶದ ವಿರುದ್ಧವೇ ಕೆಲಸ ಮಾಡ್ತಾ ಇದ್ರು ಮಮತಾ ಸರ್ಕಾರ ಕೈಕಟ್ಟಿ ಕುಳಿತಿರೋದು ಜನರಿಗೆ ಅಸಹ್ಯವನ್ನ ಹುಟ್ಟಿಸ್ತಾ ಇದೆ. ಕೆಲವೊಂದು ವಿಚಾರದಲ್ಲಿ ಮಮತಾ ಬ್ಯಾನರ್ಜಿಯ ಇಬ್ಬಗೆ ನೀತಿಗಳು ಹೇಗಿರುತ್ತವೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಇತ್ತ ಹೆಣ್ಣು ಮಕ್ಕಳಿಗೆ ಬಂಗಾಳ ಸೇಫ್ ಅಲ್ಲ ಅನ್ನೋ ಮಾತಿಗೆ ಪುಷ್ಟಿ ನೀಡೋ ಹಾಗೆ ಇತ್ತೀಚೆಗೆ ಕಾಲೇಜೊಳಗೆ ವಿದ್ಯಾರ್ಥಿನಿ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿತ್ತು. ಅಷ್ಟಾದ್ರೂ ಮತ್ತೆ ಟಿಎಂಸಿ ನಾಯಕರು ಹೆಣ್ಣು ಮಕ್ಕಳನ್ನ ಮನಸ್ಸೋ ಇಚ್ಛೆ ಬಳಸಿಕೊಳ್ತಾ ಇರೋದು ಬೆಳಕಿಗೆ ಬರ್ತಾ ಇದೆ. ಇನ್ನು ಇದೆಲ್ಲದಕ್ಕೂ ಬ್ರೇಕ್ ಹಾಕೋ ಸಲುವಾಗಿ ಗೃಹ ಸಚಿವ ಅಮಿತ್ ಶಾ ಸೈಲೆಂಟ್ ಆಗಿಯೇ ಹಲವು ಕೆಲಸಗಳನ್ನ ಮಾಡ್ತಾ ಇದ್ದು, ಈಗ ಕೆಲಸದ ಮೂಲಕವೇ ದೊಡ್ಡ ಸಿಗ್ನಲ್ ಒಂದನ್ನ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹೇಳೋದಕ್ಕೂ ಆಗೋದಕ್ಕೂ ಸರಿ ಇದೆ ಅನ್ನೋ ಹಾಗೆ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ವಿರುದ್ಧ ಭಾರತದ ವಿರುದ್ಧ ಹೆಜ್ಜೆ ಇಡ್ತಾ ಇರೋ ಆರೋಪಗಳಿಗೆ ಕೊನೆಯೇ ಇಲ್ಲ. ಏನೋ ಅವರು ಸಿಎಂ ಆಗಿದ್ದಾರೆ ಅನ್ನೋ ಹೊಟ್ಟೆ ಕಿಚ್ಚಿಗೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೇನೋ, ಅಥವಾ ಅವರು ಒಳ್ಳೆ ಕೆಲಸ ಮಾಡ್ತಾ ಇರೋದನ್ನ ಸಹಿಸಿಕೊಳ್ಳಲಾಗದೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೇನೋ ಅಂತ ಖಂಡಿತ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವರ ಆಡಳಿತದಲ್ಲಿ ಆಗ್ತಾ ಇರೋ ಒಂದೊಂದು ದುರಂತವು ಯಾಕೆ ಅವರನ್ನ ಭಾರತೀಯರು ಒಪ್ಪಿಕೊಳ್ತಾ ಇಲ್ಲ ಅನ್ನೋದನ್ನ ಸೂಚಿಸ್ತಾ ಇದೆ. ದೇಶದ ಕಾನೂನಿಗೆ, ಕೋರ್ಟ್ ಆದೇಶಕ್ಕೆ, ಟೋಟಲ್ ಆಗಿ ಡಾಕ್ಟರ್ BR Ambedkar ಅವರ ಸಂವಿಧಾನಕ್ಕೆ ಸವಾಲು ಹಾಕಿಕೊಂಡೆ ಮಮತಾ ಓಲೈಕೆ ರಾಜಕಾರಣ ಮಾಡ್ತಾ ಇರೋದಕ್ಕೆ ಸಾಕ್ಷಿ ಇದೆ. ಈ ರೀತಿ ಮಾಡಿದ್ದರ ಪರಿಣಾಮ ಬಂಗಾಳ ಇಂದು ಯಾವ ಪರಿಸ್ಥಿತಿಗೆ ಬಂದಿದೆ ಅನ್ನೋದಕ್ಕೆ ತಾಜಾ ಉದಾಹರಣೆಗಳು ಸಿಗ್ತಾ ಇವೆ. ಬಂಗಾಳದಿಂದ ಬಂದಿರೋ ಒಂದು ವಿಡಿಯೋ ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದ್ದು, ಭಾರತೀಯರ ಭದ್ರತೆಗೆ ದೊಡ್ಡ ಸವಾಲಾಗೋ ರೀತಿ ಚರ್ಚೆ ಆಗ್ತಾ ಇದೆ. ಹಬ್ಬದ ಹಿನ್ನೆಲೆ ನಡೆಸ್ತಾ ಇದ್ದ ಟ್ಯಾಬ್ಲೋ ಒಂದರಲ್ಲಿ ಇರಾನ್ ಅಧ್ಯಕ್ಷನ ಫೋಟೋ ಹಾಗೂ ಪ್ಯಾಲೆಸ್ತೀನ್ ಧ್ವಜಗಳು ಹಾರಾಡಿವೆ. ಸಾಲದಕ್ಕೆ ಪ್ಯಾಲೆಸ್ತೀನ್ ಪರ ಘೋಷಣೆಗಳನ್ನು ಕೂಡ ಮಮತಾ ಮತದಾರರು ಕೂಗಾಡಿದ್ದು ಕೂಡ ವಿಡಿಯೋದಲ್ಲಿ ದಾಖಲಾಗಿದೆ. ಭಾರತಕ್ಕೆ ಸಂಬಂಧಪಡದ ದೇಶವೊಂದರ ಫ್ಲಾಗ್ ಹಾರಿಸೋದಲ್ಲದೆ ಭಾರತದ ರಾಜತಾಂತ್ರಿಕ ನೀತಿ ಹಾಗೂ ಸ್ನೇಹ ಸಂಬಂಧಗಳಿಗೆ ವಿರುದ್ಧವಾಗಿ ನಡೆದುಕೊಳ್ತಾ ಇರೋದನ್ನ ಜನರು ಖಂಡಿಸ್ತಾ ಇದ್ದಾರೆ. ಯಾವುದೇ ಎಡ ಬಲ ಹಾಗೂ ಇನ್ನಿತರೆ ಸಿದ್ಧಾಂತಗಳನ್ನ ತಲೆಯಲ್ಲಿ ಇಟ್ಟುಕೊಳ್ಳದೆ ಕೇವಲ ಡಾಕ್ಟರ್ BR Ambedkar ಅವರ ಸಂವಿಧಾನದ ಪ್ರಕಾರ ನೋಡಿದ್ರೂ ಈ ನಡೆಯನ್ನ ಖಂಡಿತ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅಂಥದ್ರಲ್ಲಿ ರಾಜಾರೋಷವಾಗಿ ನಡು ಬೀದಿಯಲ್ಲಿ ಇದೆಲ್ಲ ನಡೀತಾ ಇದೆ ಅಂದ್ರೆ ಅದು ಮಮತಾ ಬ್ಯಾನರ್ಜಿಯ ವಿಪರೀತ ಓಲೈಕೆಯ ಆಡಳಿತದ ಪರಿಣಾಮ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಬಿಜೆಪಿ ಕಾರ್ಯಕರ್ತರು ಹಾಗೂ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಈ ವಿಡಿಯೋವನ್ನ ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ, ಬಂಗಾಳದಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರೆ ಮಮತಾ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ. ಎಷ್ಟೋ ಜನರನ್ನ ಜೈಲಿಗೆ ಹಾಕಿದ್ದು ಕೂಡ ಇದೆ. ಹನುಮ ಹುಟ್ಟಿದ ದೇಶದಲ್ಲಿ, ರಾಮಾಯಣ ಮಹಾಭಾರತ ನಡೆದ ದೇಶದಲ್ಲಿ ಹಿಂದೂ ದೇವರ ಹೆಸರನ್ನ ಕೂಗಿದ್ರೆ ಹಿಂದೂ ವಿರೋಧಿ ಹಿಂದೂ ಮಮತಾ ಜೈಲಿಗೆ ಹಾಕಿಸ್ತಾರೆ. ಆದ್ರೆ ದೇಶಕ್ಕೆ ಸಂಬಂಧವೇ ಇಲ್ಲದೆ ಇರೋ ಯಾವುದೋ ವಿಚಾರವನ್ನ ಇಟ್ಕೊಂಡು ಇವರು ಏನ್ ಬೇಕಾದ್ರೂ ಮಾಡ್ಬೋದು. ಈ ಇಬ್ಬಗೆ ನೀತಿ ಯಾಕೆ ಅಂತ ಜನರು ಪ್ರಶ್ನೆ ಮಾಡ್ತಾ ಇರೋದು. ಅಲ್ಲದೆ ಮಮತಾ ಆಡಳಿತದಲ್ಲಿ ಬಹಳ ಸೆಲೆಕ್ಟಿವ್ ಆಗಿ ಜನರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋದಕ್ಕೆ ಇತ್ತೀಚೆಗೆ ಪುಣೆಯಿಂದ ಕಾನೂನು ವಿದ್ಯಾರ್ಥಿನಿ ಶರ್ಮಿಷ್ಠಾರನ್ನ ಅರೆಸ್ಟ್ ಮಾಡಿದ್ದ ಪ್ರಕರಣ ಕೂಡ ಸಾಕ್ಷಿ ಆಗ್ತಾ ಇದೆ. ಈ ಮಟ್ಟದ ಓಲೈಕೆ ಮಾಡಿ ದೇಶವನ್ನ ಮಮತಾ ಅಪಾಯಕ್ಕೆ ದೂಡ್ತಾ ಇದ್ದಾರೆ ಅಂತ ಭಾರತೀಯರು ಹೇಳ್ತಾ ಇದ್ದಾರೆ.
ಇನ್ನೊಂದೆಡೆ ಟಿಎಂಸಿ ನಾಯಕನೊಬ್ಬ ಕಾಲೇಜ್ ವಿದ್ಯಾರ್ಥಿನಿಯಿಂದ ಹೆಡ್ ಮಸಾಜ್ ಮಾಡಿಸಿಕೊಂಡ ವಿಡಿಯೋ ಕೂಡ ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಈ ವಿಚಾರ ತೀರಾ ಚರ್ಚೆಗೆ ಕಾರಣ ಆಗೋದಕ್ಕೆ ಈ ಹೆಡ್ ಮಸಾಜ್ ಅನ್ನ ಅವರು ತಗೊಂಡಿರೋದು ಕಾಲೇಜ್ ಒಳಗೆ ಅನ್ನೋದಕ್ಕೆ. ಸೋನಾಪುರ್ ಕಾಲೇಜ್ ಒಳಗೆ ನಡೆದ ಈ ಘಟನೆ ವೈರಲ್ ಆಗಿದೆ. ಅಂದ್ಹಾಗೆ ಈ ರೀತಿ ಹೆಡ್ ಮಸಾಜ್ ಪಡೆದ ಟಿಎಂಸಿ ನಾಯಕನ ಹೆಸರು ಪ್ರತೀಕ್ ಕುಮಾರ್ ದುಬೆ ಅಂತ. ಆತನಿಗೆ ಮಮತಾ ಪಕ್ಷ ಮೂರು ಮೂರು ಪೋಸ್ಟ್ಗಳನ್ನು ಕೊಟ್ಟಿದ್ದು, TMCP coordinator, Rajpur youth president, Sonarpur south youth president ಹುದ್ದೆ ಇದೆ. ಈ ರೀತಿ ಹಲವು ಹುದ್ದೆಗಳ ತಲೆಭಾರದಿಂದ ಸ್ವಲ್ಪ ಮಸಾಜ್ ಮಾಡಿಸ್ಕೊಂಡ್ರೇನೋ ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ. ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ಆತನಿಗೆ ಮಸಾಜ್ ಮಾಡ್ತಾ ಇದ್ದ ವಿದ್ಯಾರ್ಥಿನಿ ಕಾಲೇಜಿನ ಹೊಸ ವಿದ್ಯಾರ್ಥಿನಿ ಅಂತ ಗುರುತಿಸಲಾಗ್ತಾ ಇದೆ. ಇದು ಕಳೆದ ಕೆಲ ದಿನಗಳ ಹಿಂದೆ ನಡೆದ ವಿದ್ಯಾರ್ಥಿನಿಯೊಬ್ಬಳ ಸಾಮೂಹಿಕ ಅತ್ಯಾಚಾರ ಪ್ರಕರಣಕ್ಕೆ ತಳುಕು ಹಾಕಿಕೊಳ್ತಾ ಇದೆ. ಯಾಕಂದ್ರೆ ಅಲ್ಲೂ ಕೂಡ ಪ್ರಮುಖ ಅತ್ಯಾಚಾರಿ ಗೆಸ್ಟ್ ಲೆಕ್ಚರರ್ ಅಂತ ಆ ಕಾಲೇಜ್ನಲ್ಲಿ ಇರ್ತಾ ಇದ್ದ. ವಿದ್ಯಾರ್ಥಿನಿಯರ ಮೇಲೆ ದೌರ್ಜನ್ಯ ಮಾಡಿಕೊಂಡು ಮನಸ್ಸೋ ಇಚ್ಛೆ ಇರ್ತಾ ಇದ್ದ. ಆದ್ರೂ ಕೂಡ ಆತನನ್ನ ಯಾರು ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಆತನಿಗೆ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇದ್ದು, ಆತ ಟಿಎಂಸಿ ನಾಯಕನಾಗಿದ್ದು, ಎಲ್ಲಿ ಅಪಾಯಕ್ಕೆ ಸಿಲುಕ್ತೀವೋ ಅನ್ನೋ ಭಯದಿಂದ ವಿದ್ಯಾರ್ಥಿಗಳು ಹೆದರ್ತಾ ಇದ್ರು ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಇಲ್ಲೂ ಕೂಡ ಅಂತದ್ದೇ ಆಗ್ತಾ ಇದೆ ಅಂದ್ರೆ ಕಾಲೇಜ್ಗಳಲ್ಲಿ ಇಂಥವರು ಆಡಿದ್ದೇ ಆಟ ಆಗ್ಬಿಟ್ಟಿದೆ ಅನ್ನೋದಕ್ಕೆ ಸಾಕ್ಷಿ ಆಗ್ತಾ ಇದೆ. ಆ ವಿದ್ಯಾರ್ಥಿನಿ ಇಷ್ಟಪಟ್ಟು ಮಸಾಜ್ ಮಾಡಿದ್ಲೋ ಅಥವಾ ಇಷ್ಟ ಇಲ್ಲದೆ ಮಸಾಜ್ ಮಾಡಿದ್ಲೋ ಆಕೆಗೆ ಗೊತ್ತು. ಆದ್ರೆ ಒಂದು ವೇಳೆ ಮಸಾಜ್ಗೆ ಒಪ್ಪದೇ ಇದ್ರೆ ಇನ್ನೇನನ್ನ ಅನುಭವಿಸಬೇಕಾಗುತ್ತೋ ಅನ್ನೋ ಭಯದಲ್ಲಿ ಹಾಗೆ ಮಾಡಿದ್ದಾಳೆ ಅಂತಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಇನ್ನು ಬಹುತೇಕರಿಗೆ ಇದ್ದ ಅನುಮಾನ ಏನಂದ್ರೆ, ಮಮತಾ ನೇರಾನೇರವಾಗಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ರು ಒಂದಷ್ಟು ಹಿಂದೂಗಳು ಟಿಎಂಸಿ ಬೆಂಬಲಿಸೋದು ಯಾಕೆ ಅಂತ. ಈ ವಿಡಿಯೋ ನೋಡಿದ್ಮೇಲೆ ಬಹುತೇಕರು ಹೇಳ್ತಾ ಇರೋದು, ಆ ಪಕ್ಷವನ್ನ ಸೇರ್ಕೊಂಡ್ರೆ ಇಂಥ ಹತ್ತಾರು ಅವಕಾಶಗಳು ಸಿಗುತ್ತೆ, ಈ ಅವಕಾಶಗಳಿಗಿಂತ ದೇಶ ದೊಡ್ಡದ ಅಥವಾ ಧರ್ಮ ದೊಡ್ಡದ ಅಂತ ಯೋಚಿಸಿ ಹೋಗ್ತಾ ಇರ್ಬೋದು ಅಂತಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಇನ್ನು ಇತ್ತ ಕೇಂದ್ರ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ದೊಡ್ಡ ಭದ್ರತಾ ಕಾರ್ಯವೊಂದು ನಡೆದಿದೆ. ಭಾರತ ಮ್ಯಾನ್ಮಾರ್ ಗಡಿಯಲ್ಲಿ ಬರೋಬ್ಬರಿ 401 ಕಿಲೋಮೀಟರ್ ಉದ್ದದ ಫೆನ್ಸಿಂಗ್ ಕಾರ್ಯ ಮುಗಿದಿದೆ. ಅಲ್ಲಿಂದ ನುಸುಳಿ ಬರೋ ರೋಹಿಂಗ್ಯಾ ಮುಸ್ಲಿಮರನ್ನ ಕಂಟ್ರೋಲ್ ಮಾಡೋ ಸಲುವಾಗಿಯೇ ಬಹಳ ಕಾಳಜಿ ವಹಿಸಿ ಭದ್ರ ಬೇಲಿ ಹಾಕಲಾಗಿದೆ. ಭಾರತ ಮ್ಯಾನ್ಮಾರ್ ಜೊತೆಗೆ ಬರೋಬ್ಬರಿ 1643 ಕಿಲೋಮೀಟರ್ ಗಡಿಯನ್ನ ಹಂಚಿಕೊಂಡಿದ್ದು, ಕೇವಲ ಮೊದಲ ಹಂತದ ಕೆಲಸ ಯಶಸ್ವಿಯಾಗಿದೆ. ಈ ಭದ್ರತಾ ಕಾರ್ಯ ಕಂಪ್ಲೀಟ್ ಆಯ್ತು ಅಂದ್ರೆ ಭಾರತದ ಒಳಗಿರೋ ಮಧ್ಯಮ ವರ್ಗದವರು ಹಾಗೂ ಮೂಲ ನಿವಾಸಿ ಬಡವರಿಗೆ ದೊಡ್ಡ ಅನುಕೂಲ ಆಗಲಿದೆ. ಅವರಿಗೆ ಸಿಗ್ತಾ ಇರೋ ಸೌಲಭ್ಯ ಪರದೇಶಿಗಳಿಗೆ ಸಿಗೋದು ತಪ್ಪುತ್ತೆ. ಇನ್ನು ಈ ಫೆನ್ಸಿಂಗ್ ಕಾರ್ಯ ಸರಿಯಾಗಿ ಆಯ್ತು ಅಂದ್ರೆ ಮಮತಾ ಬ್ಯಾನರ್ಜಿ ಸೇರಿದಂತೆ ಓಲೈಕೆ ರಾಜಕೀಯ ಮಾಡುವವರಿಗೆ ಬಹಳ ಸಂಕಷ್ಟ ತಂದೊಡ್ಡಲಿದೆ. ಪಶ್ಚಿಮ ಬಂಗಾಳದ ತುಂಬೆಲ್ಲ ವೈರಸ್ನಂತೆ ಹರಡಿಕೊಂಡಿರೋ ಬಾಂಗ್ಲಾ ಅಕ್ರಮ ನಿವಾಸಿಗಳು ದೇಶಕ್ಕೆ ದೊಡ್ಡ ಕಂಟಕ ಆಗಿದ್ದಾರೆ. ಅವರನ್ನ ಆಚೆ ಕಳಿಸೋಣ ಅಂದ್ರೆ ಅಮ್ಮನಂತೆ ಮಮತಾ ಕಾಯ್ತಾ ಇರೋದು ಕೂಡ ಮೂಲ ನಿವಾಸಿಗಳಿಗೆ ಕಷ್ಟ ಆಗ್ತಾ ಇದೆ. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಸವಾಲ್ ಹಾಕಿ ಫೆನ್ಸಿಂಗ್ ಕಾರ್ಯಕ್ಕೆ ಅಡ್ಡಿ ಬಂದ್ರೆ ಮಮತಾ ರಾಜಕೀಯ ಅಂತ್ಯ ಆಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಹೇಳಿ ಕೇಳಿ ಈಗ ಬಿಜೆಪಿ ರಾಜಕೀಯಕ್ಕೆ ತೊಡಕಾಗ್ತಾ ಇರೋದು ನಕಲಿ ವೋಟ್ಗಳು ಅನ್ನೋದು ಗೊತ್ತಾಗಿರೋದ್ರಿಂದ ಬಿಹಾರದಲ್ಲಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಸರಿಯಾದ ನಿರ್ಧಾರವನ್ನ ಕೈಗೊಂಡಾಗಿದೆ. ಇನ್ನು ಮುಂದಿನ ವರ್ಷ ಬಂಗಾಳದಲ್ಲೂ ಎಲೆಕ್ಷನ್ ಆಗ್ತಾ ಇದ್ದು, ಈ ಬಾರಿ ಅಧಿಕಾರ ಹಿಡಿಯಲೇಬೇಕು ಅಂತ ಪಣ ತೊಟ್ಟಿರೋ ಬಿಜೆಪಿ ಅದಕ್ಕೆ ಬೇಕಾದ ಎಲ್ಲಾ ಕೆಲಸವನ್ನ ಮಾಡೇ ಮಾಡುತ್ತೆ.
ಆದ್ರಿಂದ ಭಾರತದ ಭದ್ರತೆಗೆ ಹಾಕೋ ಬೇಲಿ ಮಮತಾ ರಾಜಕೀಯಕ್ಕೆ ಕುತ್ತು ತರೋದು ಗ್ಯಾರಂಟಿ ಅಂತಲೂ ಕೂಡ ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ ಇತ್ತ ಓಲೈಕೆ ರಾಜಕೀಯದಲ್ಲಿ ಹೆಸರುವಾಸಿಯಾಗಿರೋ ಇಂಡಿ ಒಕ್ಕೂಟದ ಇಬ್ಬರು ನಾಯಕರಿಗೆ ಮುಖಭಂಗ ಆಗಿರೋ ಘಟನೆಗಳು ಕೂಡ ನಡೆದಿವೆ. ಉತ್ತರ ಪ್ರದೇಶದಲ್ಲಿ ಪುಟ್ಟ ಬಾಲಕಿಯೊಬ್ಬಳು ಸಿಎಂ ಯೋಗಿ ಆದಿತ್ಯನಾಥ್ ಬಳಿ ಒಂದು ಬೇಡಿಕೆ ಇಟ್ಟಿದ್ಲು. ನನ್ನನ್ನ ಶಾಲೆಗೆ ಸೇರಿಸಬೇಕು ಅಂತ ಮನವಿ ಮಾಡಿದ್ಲು. ಅದಕ್ಕೆ ಯೋಗಿ ಸರ್ಕಾರದ ಕಡೆಯಿಂದ ಪ್ರತಿಕ್ರಿಯೆ ಬರೋದರ ಒಳಗೆ ಅಖಿಲೇಶ್ ಯಾದವ್ ನಾನು ಉಚಿತ ಶಿಕ್ಷಣವನ್ನ ಕೊಡಿಸ್ತೀನಿ ಅಂತ ಆಫರ್ ಮಾಡಿರ್ತಾರೆ. ಆದ್ರೆ ಆ ಬಾಲಕಿ ಆಫರ್ ಅನ್ನ ತಳ್ಳಿ ಹಾಕಿದ್ದು ಬೇಡವೇ ಬೇಡ ಅಂತ ಹೇಳಿದ್ದಾಳೆ. ಮಾಧ್ಯಮದ ಮುಂದೆ ಬಂದು ಮಾತನಾಡುವ ಆ ಬಾಲಕಿ ಕೆಟ್ಟವರು ಕೊಡೋ ಅವಕಾಶಗಳು ಬೇಡ ಅಂತ ಹೇಳಿದ್ದಾಳೆ. ದುರಂತ ಏನಂದ್ರೆ ಇದಕ್ಕೆ ಪ್ರತಿಕ್ರಿಯಿಸಿರೋ ಅಖಿಲೇಶ್ ಯಾದವ್ ನಾನು ಕೆಟ್ಟವನು ಅಂತ ನನಗೆ ಇವತ್ತು ಗೊತ್ತಾಗಿದ್ದು ಅಂತ ಹೇಳಿದ್ದಾರೆ. ಈ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗಿದ್ದು ಅಖಿಲೇಶ್ಗೆ ಮುಖಭಂಗವನ್ನ ತರಿಸ್ತಾ ಇದೆ. ಇನ್ನೊಂದೆಡೆ ಅಧಿಕಾರ ಕಳ್ಕೊಂಡು ಹತಾಶನಾಗಿರೋ ದೆಹಲಿ ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್ ತಮ್ಮ ಭಾಷಣವೊಂದರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು 1950ರಲ್ಲಿ ಅಂತ ಹೇಳಿದ್ದಾರೆ. ಮೊದಲೇ ಕೂತರು ನಿಂತರು ಟ್ರೋಲ್ ಆಗೋ ಕೇಜ್ರಿವಾಲ್ಗೆ ಈ ಮಾತು ದುಬಾರಿಯಾಗಿದ್ದು ಇಂಟರ್ನೆಟ್ ಅಲ್ಲಿ ಟ್ರೆಂಡಿಂಗ್ ಆಗಿದೆ. ಒಟ್ನಲ್ಲಿ ಕೆಲವರ ರಾಜಕೀಯ ಭಾರತಕ್ಕಾಗಲಿ ಅಥವಾ ಸಮಾಜಕ್ಕಾಗಲಿ ಪೂರಕವಾಗದೆ ತಮಗೆ ಮಾತ್ರ ಪೂರಕವಾಗ್ತಾ ಇರೋದು ಭಾರತಕ್ಕೆ ಧಕ್ಕೆ ತರ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.